Welcome back. Parappana Agrahara ಜೈಲಿನಲ್ಲಿ ಕೈದಿಗಳಿಂದ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಅಕ್ರಮವಾಗಿ ಸಿಗ್ತಾ ಇದ್ದ ಬೀಡಿ ಸಿಗರೇಟ್ ಅನ್ನ ಬಂದ್ ಮಾಡಿದ್ದಕ್ಕೆ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಂದ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಅಕ್ರಮವಾಗಿ ಸಿಗ್ತಾ ಇದ್ದ ಬೀಡಿ ಸಿಗರೇಟ್ ಬಂದ್ ಮಾಡಿದ್ದಕ್ಕೆ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೈಲಿನ ಅಕ್ರಮದ ವಿಡಿಯೋ ಹೊರಬಂದ ಬಳಿಕ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಈಗಾಗಲೇ ಜೈಲಿನಲ್ಲಿ ಅಗ್ರಹಾರ ಜೈಲು ಮುಖ್ಯ ಅಧೀಕ್ಷಕರಾಗಿ ಅಂಶುಕುಮಾರ್ ಈಗಾಗಲೇ ನೇಮಕವಾಗಿದ್ದಾರೆ. ಜೈಲಿನ ಅಕ್ರಮಕ್ಕೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ ಅಂಶುಕುಮಾರ್ ಅವರು. ಜೈಲಿನಲ್ಲಿ ಅಕ್ರಮ ಬೀಡಿ ಸಿಗರೇಟ್ ಮಾರಾಟ ಸಂಪೂರ್ಣವಾಗಿ ಈಗಾಗಲೇ ಬಂದ್ ಮಾಡಲಾಗಿದೆ. ಜೈಲಾಧಿಕಾರಿಗಳ ವಿರುದ್ಧ ಇದೀಗ ಅಲ್ಲಿನ ಕೈದಿಗಳೇನಿದ್ರು ಅವರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. 3 ದಿನಗಳಿಂದ ಊಟ ತಿಂಡಿಯನ್ನ ಬಿಟ್ಟು ಕೈದಿಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಜೈಲಿನ ಕೈಪಿಡಿ ಪ್ರಕಾರ ಬೀಡಿ ಹಾಗೂ ಸಿಗರೇಟ್ ಮಾರಾಟ ಕಾನೂನು ಬಾಹಿರ. ಸಿಬ್ಬಂದಿಗಳ ಅಕ್ರಮದಿಂದ ನಿಷೇಧಿತ ವಸ್ತು ಜೈಲಿನಲ್ಲಿ ಸಿಗ್ತಾ ಇದ್ವು. ಇದನ್ನ ನಿಯಂತ್ರಿಸಲು ವಿಶೇಷ ಶೋಧ ತಂಡ ಈಗಾಗಲೇ ರಚನೆಯನ್ನ ಕೂಡ ನಡೆಸಲಾಗಿತ್ತು. ತಂಡ ತಪಾಸಣೆಯನ್ನ ನಡೆಸಿ 50ಕ್ಕಿಂತ ಹೆಚ್ಚು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿತ್ತು. ಅಲ್ಲದೆ ಜೈಲಿನೊಳಗೆ ಮಾರಾಟವಾಗದಿದ್ದಂಥ ಬೀಡಿ ಸಿಗರೇಟ್ಗೆ ಕಡಿವಾಣವನ್ನ ಕೂಡ ಹಾಕಲಾಗಿತ್ತು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ಎಸ್ ವಿಶ್ವನಾಥ್, ಇದೀಗ ಅಕ್ರಮವಾಗಿ ಬೀಡಿ ಸಿಗರೇಟ್ ಅನ್ನ ಬಂದ್ ಮಾಡಿದ್ದಕ್ಕೆ ಅಲ್ಲಿ ಪ್ರೊಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ.
ತೇಜಸ್ವಿನಿ, ಅಕ್ರಮವಾಗಿ ಬೀಡಿ ಸಿಗರೇಟ್ ಅನ್ನ ಅಲ್ಲಿ ಬಂದ್ ಮಾಡಿಲ್ಲ. ಅಂದ್ರೆ ಅಕ್ರಮವಾಗಿ ಅಲ್ಲಿ ಏನು ಮಾರಾಟ ಮಾಡಲಾಗ್ತಾ ಇತ್ತಲ್ಲ, ಆ ಬೀಡಿ ಸಿಗರೇಟ್ಗಳನ್ನ ಮಾರಾಟ ಮಾಡೋದನ್ನ ಅಲ್ಲಿ ಕಡಿವಾಣ ಹಾಕಲಾಗಿರುವಂತದ್ದು. ಯಾಕಂತಂದ್ರೆ ಜೈಲಿನ ಅಕ್ರಮದ ವಿಡಿಯೋಗಳು ಏನು ಹೊರಗಡೆ ಬಂದಿದ್ವು, ಆ ಸಂದರ್ಭದಲ್ಲಿ ಸಾಕಷ್ಟು ಜನರ ತಲೆದಂಡ ಕೂಡ ಆಗಿತ್ತು. ಸದ್ಯಕ್ಕೆ IPS ಅಧಿಕಾರಿ ಅಂದ್ರೆ ಮುಖ್ಯ ಅಧೀಕ್ಷಕರಾಗಿ ಅಂಶುಕುಮಾರ್ ಯಾವಾಗ ನೇಮಕ ಆಗ್ತಾರಲ್ಲ, ಜೈಲಿನಲ್ಲಿ ಇರುವಂತಹ ಏನೆಲ್ಲ ಅಕ್ರಮಗಳೇನೇನಿದೆ ಅದರಲ್ಲಿ ಪ್ರಮುಖವಾಗಿ ಮೊಬೈಲ್ ಯೂಸ್ ಮಾಡುವಂಥದ್ದು, ಟಿವಿ ನೋಡುವಂಥದ್ದು, ಎಣ್ಣೆ ಹಾಕುವಂಥದ್ದು ಎಲ್ಲವನ್ನೂ ಕೂಡ ಅವಲೋಕನ ಮಾಡಿ ಮತ್ತು ಎಲ್ಲಾ ಸೆಲ್ಗಳಲ್ಲೂ ಕೂಡ ಪರಿಶೀಲನೆ ನಡೆಸುವಂತಹ ಕೆಲಸವನ್ನ ಅಂಶುಕುಮಾರ್ ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಸಿಬ್ಬಂದಿಗೂ ಕೂಡ ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಹೀಗಾಗಿ ಜೈಲಿನ ಅಕ್ರಮಕ್ಕೆ ಅಂಶುಕುಮಾರ್ ಯಾವಾಗ ಬ್ರೇಕ್ ಆಗೋದಕ್ಕೆ ಮುಂದಾದ್ರು, ಜೈಲಿನಲ್ಲಿ ಅಕ್ರಮವಾಗಿ ಈ ಬೀಡಿ ಸಿಗರೇಟ್ ಆಗಿರಬಹುದು ಮತ್ತು ಬೇರೆ ಬೇರೆ ವಸ್ತುಗಳೇನು ಸಿಗ್ತಾ ಇದ್ವಲ್ಲ ಅವುಗಳನ್ನ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಹೀಗಾಗಿ ಜೈಲಾಧಿಕಾರಿಗಳ ವಿರುದ್ಧವಾಗಿ ಕೈದಿಗಳು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕಳೆದ 3 ದಿನಗಳಿಂದಲೂ ಕೂಡ ಊಟ ತಿಂಡಿ ಬಿಟ್ಟು ಕೈದಿಗಳು ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ಜೈಲಿನ ಕೈಪಿಡಿ ಪ್ರಕಾರ ಈ ಬೀಡಿ ಮತ್ತು ಸಿಗರೇಟ್ ಮಾರಾಟ ಮಾಡೋದು ಕಾನೂನು ಬಾಹಿರ ಆಗಿದೆ. ಆದ್ರೆ ಸಿಬ್ಬಂದಿಗಳಲ್ಲಿ ನಿಷೇಧಿತ ವಸ್ತುಗಳನ್ನ ತೆಗೆದುಕೊಂಡು ಬಂದು ಅವರಿಂದ ಹಣ ತೆಗೆದುಕೊಳ್ಳುವಂಥದ್ದು ಎಲ್ಲದೂ ಕೂಡ ಮಾಡ್ತಾ ಇದ್ರು. 50ಕ್ಕಿಂತ ಹೆಚ್ಚು ಮೊಬೈಲ್ಗಳನ್ನು ಕೂಡ ರೀಸೆಂಟ್ ಆಗಿ ವಶಪಡಿಸಿಕೊಂಡಿದ್ರು. ಇದರಿಂದ ಅಸಮಾಧಾನಗೊಂಡಿರುವಂತಹ ಈ ಕೈದಿಗಳೇನಿದ್ದಾರೆ, ಸಜಾಬಂದಿಗಳು, ಅವರೆಲ್ಲರೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬಿಡಿ ಸಿಗರೇಟ್ ಮಾರಾಟಕ್ಕೆ ಅನುವು ಮಾಡ್ಕೊಡ್ಬೇಕು. ಯಾಕಂತಂದ್ರೆ ಕೆಲವೊಬ್ರು ಅಡಿಕ್ಷನ್ ಆಗಿರ್ತಾರೆ, ರೆಗ್ಯುಲರ್ ಆಗಿ ಸೇರ್ಬೇಕು. ಆದ್ರೆ Parappana Agrahara ಜೈಲಿರುವಂತದ್ದು ಇವರಿಗೆ ಬೀಡಿ ಸಿಗರೇಟ್ ಸೇದ್ಕೊಂಡು ಎಣ್ಣೆ ಹಾಕೊಂಡು ಎಂಜಾಯ್ ಮಾಡೋದಕ್ಕಲ್ಲ.
Okay
ಅದರ ಬದಲಾಗಿ ತಾವು ಮಾಡಿರುವಂತಹ ತಪ್ಪುಗಳೇನಿರುತ್ತೆ ಆ ತಪ್ಪುಗಳನ್ನ ಸರಿಪಡಿಸಿಕೊಂಡು ಹೊರಗಡೆ ಬಂದು ಹೊಸ ಜೀವನವನ್ನು ಕಟ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರನ್ನ ತಪ್ಪು ಮಾಡಿದವರನ್ನ ಜೈಲಿಗೆ ಹಾಕುವಂಥದ್ದು. ಇಷ್ಟಾದ್ರೂ ಕೂಡ ಜೈಲಿನ ನಿಯಮಾವಳಿ ಮೀರಿ ನೀವು ನಮಗೆ ಬೀಡಿ ಸಿಗರೇಟ್ ಕೊಡಿ ಅನ್ನೋ ಒಂದು ಆಂಗಲ್ ಅಲ್ಲಿ ಇವರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಆದ್ರೆ ಹಿರಿಯ ಅಧಿಕಾರಿಗಳು ಇದಕ್ಕೆ ಸೊಪ್ಪು ಹಾಕಿಲ್ಲ. ಇದೊಂದು ಭಾಗ. ಇದು ಸರ್ಕಾರ ಈಗ ಸದ್ಯಕ್ಕೆ ಹೈ ಪವರ್ ಕಮಿಟಿಯಿಂದ ಹೈ ಪವರ್ ಕಮಿಟಿಯನ್ನ ರಚನೆ ಮಾಡಿದೆ. ಬೇರೆ ಬೇರೆ ಜೈಲುಗಳಲ್ಲೂ ಕೂಡ ಪರಿಶೀಲನೆ ನಡೆಸೋದಕ್ಕೆ. ಅಂದ್ರೆ ಸ್ವತಃ ಗೃಹ ಸಚಿವರೇ ಒಂದು ಪ್ರೆಸ್ ಮೀಟ್ ನಲ್ಲಿ ಹೇಳಿದ್ರು, ಒಂದು 7-8 ಜನರ ತಂಡವನ್ನು ನಾವು ರಚನೆ ಮಾಡ್ತೇವೆ, ಅದರಲ್ಲಿ ಪ್ರಮುಖವಾಗಿ ತಿಹಾರ್ ಜೈಲಿಗೆ ತೆರಳಿ ಕೈಗೊಂಡಿರುವಂತಹ ಸುಧಾರಣಾತ್ಮಕ ಅಂಶಗಳೇನಿದೆ ಅದ್ರ ಬಗ್ಗೆ ಅಧ್ಯಯನ ಮಾಡುವಂಥದ್ದು ಇವೆಲ್ಲವನ್ನು ಕೂಡ, ಅಂದ್ರೆ ಯಾವ್ಯಾವ ರೀತಿ ಬೇರೆ ಬೇರೆ ಜೈಲುಗಳಲ್ಲಿ ಅಧ್ಯಯನ ಮಾಡಿದ್ದಾರೆ ಇದೆಲ್ಲವನ್ನು ಕೂಡ ಅವಲೋಕನ ಮಾಡಿಕೊಂಡು ಎಡಿಜಿಪಿ ಹಿತೇಂದ್ರ ಅವರ ನೇತೃತ್ವದಲ್ಲಿ ಉನ್ನತ ಮಟ್ಟದ ಏನು ಸಮಿತಿ ಇದೆಯಲ್ಲ ಅವರು ಈಗ ಬೇರೆ ಬೇರೆ ಕಡೆಗಳಲ್ಲಿ ಪರಿಶೀಲನೆ ನಡೆಸುವಂಥದ್ದು ಮತ್ತು ಪರಪ್ಪನ ಅಗ್ರಹಾರದಲ್ಲೂ ಕೂಡ ಸುಧಾರಣೆಯನ್ನು ತರುವಂತ ನಿಟ್ಟಿನಲ್ಲಿ ಏನೆಲ್ಲ ಮಾಡಬೇಕು ಅದೆಲ್ಲವನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು ತೇಜಸ್ವಿನಿ.
okay ಓಕೆ, ಧನ್ಯವಾದ ವಿಶ್ವನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.